ಇವರು ಅದನ್ನು ಕೇಳ್ತಾರೆ. ಕೇಳ್ಬಿಟ್ಟು ಅದಕ್ಕೇನು ರಿಯಾಕ್ಟ್ ಮಾಡಲ್ಲ. ಯಾವಾಗ ಸಿ ಟಿ ರವಿ ಅವರು ಪದೇ ಪದೇ ನಮ್ಮ ರಾಷ್ಟ್ರೀಯ ನಾಯಕರನ್ನ ದೂಷಿಸ್ತಾರೆ, ಆ ಒಂದು ಸಂದರ್ಭದಲ್ಲಿ ಒಂದು ಅಮಾಯಕ ಮಕ್ಕಳನ್ನ ನೀನು ಆಕ್ಸಿಡೆಂಟ್ ಮಾಡಿ ಕೊಂದವನಪ್ಪ, ನೀನು ಕೊಲೆಗಾರ ಅಂತ ಒಂದು ಹೇಳ್ತಾರೆ. ನೋಡಿ, ಸಾಕಷ್ಟು ಚರ್ಚೆಗಳಲ್ಲಿ ಕೊಲೆಗಡಕ, ಕೊಲೆಗಾರ ಅಂತ ಅನ್ನುವ ಪದವನ್ನ ಸರ್ವೇ ಸಾಮಾನ್ಯವಾಗಿ ನಾವು ಸದನದಲ್ಲಿ ಚರ್ಚೆಯಲ್ಲಿ ಪ್ರಯೋಗ ಮಾಡ್ತೀವಿ, ಮತ್ತೆ ಸಾಮಾನ್ಯವಾಗಿ ಜನರು ಕೂಡ ಅದನ್ನು ಪ್ರಯೋಗ ಮಾಡ್ತಾರೆ. ಆದರೆ ಆ ಒಂದು ಸಂದರ್ಭದಲ್ಲಿ ಸಿ ಟಿ ರವಿ ಅವರು ಬಳಕೆ ಮಾಡಿದಂಥ ಪದ ಯಾವುದೇ ಕಾರಣಕ್ಕೂ ನಾವು ಸಹಿಸುವುದಿಲ್ಲ, ಅದನ್ನು ನಾವು ಅಕ್ಸೆಪ್ಟ್ ಮಾಡೋದಿಲ್ಲ, ಅದನ್ನು ನಾವು ಖಂಡನೆ ಮಾಡ್ತೀವಿ. ನಮ್ಮ ಎಲ್ಲ ನಾಯಕರು ಅದನ್ನು ಖಂಡನೆ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲ ಸಮಾಜ ಕೂಡ ಖಂಡನೆ ಮಾಡ್ತಾ ಇದೆ. ಎಲ್ಲ ಸಮಸ್ತ ಸ್ತ್ರೀ ಕುಲಕ್ಕೆ ಅದು ಸದನದಲ್ಲಿ ನಿಂತು ಒಬ್ಬ ಸದನದ ಸದಸ್ಯನಾಗಿ ಏಕೈಕ ಮಹಿಳಾ ಮಂತ್ರಿ ಹಾಗೂ ಸಮಸ್ತ ಮಹಿಳಾ ಕುಲದ ಪ್ರತಿನಿಧಿ ಆದಂಥ lakshmi hebbalkar ಪರವಾಗಿ ಅವರ ಬಳಕೆ ಮಾಡಿದಂಥ ಪದವನ್ನು ನಾವು ಖಂಡನೆ ಮಾಡ್ತೀವಿ. ಮತ್ತೆ ಕಾನೂನಿನ ಚೌಕಟ್ಟಿನಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು. ಯಾಕಪ್ಪ ಅಂತಂದ್ರೆ ಇವತ್ತು ಎಲ್ಲದಕ್ಕಿಂತ ಮೇಲಾಗಿ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ನಾವು ಮಹಿಳೆಗೆ ಒಂದು ದೇವರ ಸ್ಥಾನವನ್ನು ಕೊಟ್ಟಿದ್ದೀವಿ. ತಾಯಿಯನ್ನ ನಾವು ದೇವಿ ಅಂತ ಕರಿತೀವಿ, ಒಂದು ದೇವರ ಸ್ಥಾನ ಕೊಟ್ಟಿದ್ದೀವಿ. ಅದಕ್ಕೆ ಅವರು ಅಪಮಾನ ಮಾಡಿದ್ದಾರೆ. ಅವರು ಯಾವುದೇ ಷರತ್ತಿಲ್ಲದೆ ಕ್ಷಮೆ ಕೇಳಬೇಕು, ಮತ್ತೆ ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕು.
ನಿನ್ನೆ ಪೊಲೀಸರು ಅವ್ರನ್ನ ವಶಕ್ಕೆ ಪಡೆದಿದ್ದಾರೆ, ಬಂಧಿಸಿದ್ದಾರೆ. ಆದರೆ ಎಲ್ಲೂ ಕೂಡ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿಲ್ಲ. ಹೀಗಾಗಿ ನನ್ನ ಜೀವಕ್ಕೆ ಆ, ಇದಿದೆ, ಭಯ ಇದೆ, ಬೆದರಿಕೆ ಇದೆ.
ರಾತ್ರಿ ಪೂರ್ತಿ ಪೊಲೀಸರು ಸರಿಯಾಗಿ ನಡ್ಸ್ಕೊಂಡಿಲ್ಲ ಅಂತ ಹೇಳಿ ಸಿ ಟಿ ರವಿ ಅವರು ಆರೋಪ ಮಾಡಿದ್ದಾರೆ ಸರ್.
ಪೋಲ್ ಅಂದ್ರೆ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಇಡೀ ಬೆಳಗಾವಿ ಸುತ್ತಾಡಿಸಿದ್ದಾರೆ.
ರೌಂಡ್ಸ್ ಹಾಕಿದ್ದಾರೆ, ಮಾನಸಿಕವಾಗಿ ಕಿರುಕುಳ ನೀಡಿದ್ದಾರೆ.
ಇಲ್ಲ, ಆ ರೀತಿ ಏನಿರಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟು ಇಂಥ ಒಂದು ಸಿಚುವೇಶನ್ಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ತಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಕಾನೂನಿನ ವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಅವ್ರು ಏನಾದರೂ ಸ್ಟೆಪ್ಸ್ ತಗೊಂಡಿರ್ಬೋದು. ಆದರೆ ಕರ್ನಾಟಕ ರಾಜ್ಯದ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಮಗೆ ನಂಬಿಕೆ ಇದೆ. ಬಿಜೆಪಿ ಅವ್ರಿಗೆ ಯಾವತ್ತೂ ನಂಬಿಕೆ ಇಲ್ಲ. ಸಾಕಷ್ಟು ಸಲ ಚರ್ಚೆಯಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ದವ್ರ ಮೇಲೆ ಅವರು ಅಪನಂಬಿಕೆ ತೋರಿಸಿದ್ದಾರೆ. ಯಾವುದೇ ಒಂದು ಸಣ್ಣ ಕೇಸ್ ಇದ್ರು ಸಿ ಬಿ ಐ ಕೊಡಿ, ಇ ಡಿ ಕೊಡಿ, ಅಲ್ಲಿ ರೆಫರ್ ಮಾಡಿ, ಇಲ್ಲಿ ರೆಫರ್ ಮಾಡಿ, ಅವ್ರಿಗೆ ಅವ್ರಿಗೆ ಯಾವತ್ತೂ ಕೂಡ ಕರ್ನಾಟಕ ರಾಜ್ಯದ ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲ. ಇವಾಗಲೂ ಕೂಡ ಅವ್ರು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಪೊಲೀಸ್ ವ್ಯವಸ್ಥೆ ಚೆನ್ನಾಗಿದೆ, ಅವರು ಸಕ್ಷಮವಾಗಿದ್ದಾರೆ ಇಂಥ ಎಲ್ಲ ಕೇಸ್ಗಳನ್ನ ಹ್ಯಾಂಡಲ್ ಮಾಡಲಿಕ್ಕೆ. ಕಾನೂನಿನ ಚೌಕಟ್ಟಿನಲ್ಲಿ ಅವ್ರು ಏನೇನು ಮಾಡ್ಬೇಕು ಅವ್ರು ಮಾಡ್ತಾರೆ.
ನಾನು ಹೇಳೇ ಇಲ್ಲ ಆ ಪದ ಅಂತ ಸಮರ್ಥನೆ ಮಾಡ್ಕೊಳ್ಳೋದು ಎಷ್ಟು ಸರಿ?
ಅಲ್ಲ, ಹೇಳೇ ಇಲ್ಲ ಅಂದ ತಕ್ಷಣ ಮತ್ತೆ ಮಾಧ್ಯಮದಲ್ಲಿ ನೀವೇ ತೋರಿಸಿದಾರಲ್ಲ ಆ ಪದ ಅವ್ರು ಮಾತಾಡಿದ್ದು, ಅವ್ರು ಸುಳ್ಳು ಮಾತಾಡಿದ್ದಾರೆ. ಸಭಾಪತಿಗಳಿಗೆ ನಿನ್ನೆ ಅವರು ಲಿಖಿತವಾಗಿ ಏನು ದೂರು ಕೊಟ್ಟಿದ್ದಾರೆ, ಆ ದೂರಿನಲ್ಲಿ ಆ ಪದ ನಾನು ಹೇಳೇ ಇಲ್ಲ ಅಂತ ಮಾನ್ಯ ಸಭಾಪತಿಗಳ ಮುಂದೆ ಕೂಡ ಸುಳ್ಳು ಹೇಳಿದ್ದಾರೆ ಅವರು. ಅದು ಕೂಡ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಅಪರಾಧನೆ ಕೂಡ.
ಸಬ್ ಆ ಪೂಜ್ಯ ಸ್ಥಾನಕ್ಕೆ ನೀವು ಅಗೌರವ ಕೊಟ್ಟು ಆ ಪೂಜ್ಯ ಸ್ಥಾನದ ಮುಂದೆ ನೀವು ಲಿಖಿತವಾಗಿ ತಪ್ಪು ಹೇಳಿದ್ದೀರಾ ಅಂತ ಸುಳ್ಳು ಹೇಳಿದ್ದೀರಾ. ಇವಾಗ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಾ. ಅಷ್ಟೇ ಅಲ್ಲದೆ ನಮ್ಮ ರಾಷ್ಟ್ರೀಯ ನಾಯಕರ ಬಗ್ಗೆ ಆಡಿದಂತ ಮಾತುಗಳು ಕೂಡ ಇವಾಗ ನನಗೆ ನನ್ನ ಮೊಬೈಲ್ನಲ್ಲಿ ಆಡಿಯೋ ಕ್ಲಿಪ್ ಇವಾಗ ಲಭ್ಯವಾಗಿದೆ. ನಿಮಗೆಲ್ಲ ಸಿಕ್ಕಿದೆಯೋ ಗೊತ್ತಿಲ್ಲ,
ಹ್ಮ್
ಸಿಕ್ಕಿದೆ ಸಿಕ್ಕಿದೆ.
ನಿಮಗೂ ಸಿಕ್ಕಿದೆಯಾ? ನಮ್ಮ
ಅದೇ ಇದು ರಾಹುಲ್ ಗಾಂಧಿ ಅವ್ರದ್ದು ಪ್ಲೇ ಮಾಡಿ ಸರ್.
ಹಾ ನಮ್ಮ ಇದು ನಮ್ಮ ನಾಯಕರ ಬಗ್ಗೆ ಅವರು ಆಡಿದಂತ ಮಾತುಗಳು.
Lakshmi Hebbalkar ವಿರುದ್ಧ ct Ravi ಅವರ ಆ ಒಂದು ಪದ, ಆಕ್ಷೇಪಾರ್ಹ ಪದ ಬಹಳ ದೊಡ್ಡ ಹಂಗಾಮಕ್ಕೆ ಕಾರಣ ಆಯಿತು. ct Ravi ಅವರನ್ನ ಬಂಧಿಸಿದ್ರು. ರಾತ್ರಿ ಇಡೀ ct ರವಿಯನ್ನ ಸುತ್ತಾಡಿಸಿದ್ದಾರೆ. ಅಂಕಲಿಯಿಂದ ಈಗ ಬೆಳಗಾವಿಯತ್ತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬೆಳಗಾವಿ ಕೋರ್ಟ್ಗೆ ct Ravi ಹಾಜರುಪಡಿಸಲಾಗುತ್ತೆ. ct Ravi ಜಾಮೀನಿಗೆ ವಕೀಲರು ಸಿದ್ಧತೆ ನಡೆಸಿದ್ದಾರೆ. ct Ravi ಪರ ವಕೀಲ ರಮೇಶ್ ದೇಶಪಾಂಡೆ ಹೇಳಿಕೆ ಕೊಟ್ಟಿದ್ದಾರೆ. ಒಬ್ಬ ಜನಪ್ರತಿನಿಧಿಯನ್ನ ರಾತ್ರಿ ಇಡೀ ಸುತ್ತಾಡಿಸಿದ್ದಾರೆ. ನನ್ನ ಕೊಲೆಗೆ ಸಂಚು ನಡೀತಾ ಇದೆ ಅಂತ ct Ravi ಪದೇ ಪದೇ ಹೇಳ್ತಾ ಇದ್ದಾರೆ. ಬೆಳಗಾವಿಯತ್ತ ct Ravi ಕರ್ಕೊಂಡು ಹೋಗ್ತಾ ಇದ್ದಾರೆ. ಲೈವ್ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ನೀವು. ಬೆಳಗಾವಿ ಕೋರ್ಟಿಗೆ ct ರವಿಯನ್ನ ಹಾಜರುಪಡಿಸಲಾಗುತ್ತೆ. ಬೆಳಗಾವಿಗೆ ಕರ್ಕೊಂಡು ಬರಬೇಕು ಅಂತಿದ್ರೆ ಮತ್ತೆ ಯಾಕೆ ರಾತ್ರಿ ಇಡೀ ಸುತ್ತಾಡಿಸಿದ್ರು? ಮೂರು ಜಿಲ್ಲೆಗಳನ್ನ ಸುತ್ತಾಡಿಸಿದ್ದಾರೆ. ಧಾರವಾಡ, ಬೆಳಗಾವಿ, ಬಾಗಲಕೋಟೆ ಅಂತ ಅಲ್ಲಿನ ಗಡಿ ಭಾಗಗಳಲ್ಲಿ ಸುತ್ತಾಡಿಸಿದ್ದಾರೆ. ಮಧ್ಯರಾತ್ರಿ ನಡು ರಸ್ತೆಯಲ್ಲಿ ಪೊಲೀಸ್ ವ್ಯಾನ್ ನಿಂತಿತ್ತು. ct Ravi ಆತಂಕ ವ್ಯಕ್ತಪಡಿಸಿದ್ರು. ತಮ್ಮ ಎಕ್ಸ್ ಖಾತೆಯಲ್ಲಿ ಅದನ್ನ ಹೇಳಿದ್ರು ಅವರು, ನನ್ನ ಕೊಲೆಗೆ ಸಂಚು ನಡೀತಾ ಇದೆ, ನಡು ರಾತ್ರಿ ನಡು ರಸ್ತೆಯಲ್ಲಿ ಗಾಡಿ ನಿಲ್ಸ್ಕೊಂಡು ಯಾರ್ದೋ ಜೊತೆ ಪೊಲೀಸರು ಮಾತಾಡ್ತಾರೆ ಅಂದ್ರೆ ಏನ್ ನಡೀತಾ ಇದೆ ಅಂತ. ಈಗ ಬೆಳಗಾವಿಯತ್ತ ct ರವಿಯನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಅದರ ಲೈವ್ ದೃಶ್ಯ ನೋಡ್ತಾ ಇದ್ರು.
ಬಿಜೆಪಿ ಪರಿಷತ್ ಸದಸ್ಯ ಸಿ ಟಿ ರವಿಯನ್ನ ಬಂಧಿಸಿ ಈಗ ರಾತ್ರಿಯಿಡೀ ಪೊಲೀಸರು ಒಂದ್ ಕಡೆ ಸುತ್ತಾಡ್ತಿದ್ರೆ, ಮತ್ತೊಂದೆಡೆ ಅವರನ್ನ ಹನ್ ಬೆಳಗ್ಗೆ ಹನ್ನೊಂದು ಗಂಟೆಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋಕೆ ಕೂಡ ಪೊಲೀಸರು ಸಿದ್ಧತೆಯನ್ನು ಮಾಡಿಸಿರುವಂಥದ್ದು. ಮತ್ತೊಂದೆಡೆ ಸಿ ಟಿ ರವಿ ಪರ ವಕೀಲರು ಕೂಡ ಈಗ ಬೆಳಗಾವಿಗೆ ಕೂಡ ಬಂದಿರುವಂಥದ್ದು. ನ್ಯಾಯಾಧೀಶರ ಮೊರೆ ಹೋಗಿ ಕೂಡ ಅವರು ತೀರ್ಮಾನ ಮಾಡುವಂಥ ನಮ್ಮ ಜೊತೆಗೆ ಸ್ವತಃ ವಕೀಲರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಈಗ ಸಿ ಟಿ ರವಿ ಅವರ ಬಂಧನ ಆಗಿರುವಂಥದ್ದು, ನೀವೇನು ಬೇಲಿಗೆ ಅಪ್ಲೈ ಮಾಡ್ತಿದ್ದೀರಿ?
ಹೌದು, ಈಗಾಗಲೇ ನಮಗೆ ಮಾಹಿತಿ ಬಂದಿರೋ ಪ್ರಕಾರ ಸಿ ಟಿ ರವಿ ಅವರನ್ನ ಬೆಳಗಾವಿ ನ್ಯಾಯಾಲಯಕ್ಕೆ ಮುಂದೆ ಹಾಜರು ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಮಾಹಿತಿ ಬಂದಿದೆ. ಆ ಮಾಹಿತಿ ಪ್ರಕಾರ ನಾವು ಎಲ್ಲ ಬೇಲ್ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡು ಇಲ್ಲಿ ಬಂದಿದ್ದೇವೆ. ಆ ದೃಷ್ಟಿಯಲ್ಲಿ ನಮ್ಮ ಕೆಲಸ ನಡೆದಿದೆ.
ಈಗ ರಾತ್ರಿ ಎಲ್ಲ ಸುತ್ತಾಡ್ಸಿದ್ದಾರೆ.
ಮಾಹಿತಿ ಬಂದ ಪ್ರಕಾರ ಇವರನ್ನು ಸಿ.ಟಿ ರವಿ ಅವರನ್ನ ಖಾನಾಪುರದಿಂದ ರಾತ್ರಿ ಬೆಳಗ್ಗೆವರೆಗೂ ಇಲ್ಲಿ ಇನ್ನೂ ಕೂಡ ಅವ್ರು ಮೂಮೆಂಟಲ್ಲೇ ಇದ್ದಾರೆ ಅಂತ ತಿಳ್ಕೊಂಡು ಸುದ್ದಿ ಇದೆ. ಸರ್ಕಾರ ಒಂದು ದೊಡ್ಡ ಷಡ್ಯಂತ್ರ ಏನೋ ಮಾಡ್ತಾ ಇದೆ ಅಂತ ತಿಳ್ಕೊಂಡು ನಮಗೂ ಕೂಡ ಅನಿಸ್ತಾ ಇದೆ. ಇದು ಇದು ನೋಡಿದಾಗ ಅವರು ಸಂವಿಧಾನಾತ್ಮಕವಾಗಿ ಏನು ರೈಟ್ಸ್ ಇತ್ತು ಆ ರೈಟನ್ನು ಕರ್ಟೇಲ್ ಮಾಡಿದ್ದಾರೆ. ಒಬ್ಬ ವಕೀಲರ ಒಬ್ಬ ಆರೋಪಿ ಅವ್ರ ಮೇಲೆ ಒಂದು ಗುನ್ನಾ ದಾಖಲಾದ ಮೇಲೆ ಅವ್ರದ್ದು ಒಂದು ರೈಟ್ಸ್ ರೈಟ್ಸ್ ಇತ್ತು. ಆ ರೈಟ್ಸ್ ಪ್ರಕಾರ ಅವರನ್ನು ಒಬ್ಬ ವಕೀಲರಿಗೆ ಅವರಿಗೆ ಭೇಟಿ ಆಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ನಿನ್ನೆ ರಾತ್ರಿ ಕೂಡ ಖಾನಾಪುರದಲ್ಲಿ ನಮ್ಮ ಒಬ್ಬರು ನ್ಯಾಯವಾದಿ ಮಿತ್ರರು ಅಲ್ಲಿ ಹೋಗಿ ಅವರನ್ನು ಭೇಟಿಯಾಗೋ ಪ್ರಯತ್ನ ಮಾಡಿದಾಗ ಅವರನ್ನು ಕೂಡ ಅವರು ಹೊರಗಡೆನೇ ಗೇಟ್ ಹೊರಗಡೆ ನಿಲ್ಲಿಸುವಂಥ ಕೆಲಸವನ್ನು ಈ ವ್ಯವಸ್ಥೆ ಮಾಡ್ತಾ ಇದೆ. ಈ ವ್ಯವಸ್ಥೆಯನ್ನು ನಾವು ಖಂಡಿಸ್ತಾ ಇದ್ದೇವೆ. ಆದ್ದರಿಂದ ಇದು ಏನೋ ಒಂದು ದೊಡ್ಡ ಷಡ್ಯಂತ್ರ ಸನ್ಮಾನ್ಯ ಸಿ ಟಿ ರವಿ ಅವರ ವಿರುದ್ಧ ನಡೆದಿದೆ ಅಂತ ತಿಳ್ಕೊಂಡು ನಾನು ಒಬ್ಬ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನಾಗೂ ಕೂಡ ಇದನ್ನು ಹೇಳ್ತಾ ಇದ್ದೇನೆ. ಯಾಕಂದರೆ ಕಳೆದ ಮೂವತ್ತು ವರ್ಷಗಳಿಂದ ಅವರನ್ನು ನಾನು ಬಲ್ಲೆ, ಅವರಿಗೆ ಈ ರೀತಿಯಾದ ಅಗೌರವ ಮಾತುಗಳನ್ನು ನಾನು ಯಾವತ್ತೂ ಕೇಳಿಲ್ಲ. ಅದು ಬರೀ off the record on the record ನಾನು ಹೇಳ್ತಾ ಇರೋದು. ಸೊ ಈ ರೀತಿಯಾದ ಶಬ್ದ ಅಂದಿಲ್ಲ. ಅದಕ್ಕೆ ಮಾನ್ಯ ಗೌರವಾನ್ವಿತ ವಿರೋಧ ಪಕ್ಷದ ವಿಧಾನ ಪರಿಷತ್ ವಿರೋಧ ಪಕ್ಷ ನಾಯಕರಾದ ಸರ್ ಚಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಹೇಳಿದರು, ಫ್ರಸ್ಟ್ರೇಷನ್ ಅನ್ನೋ ಶಬ್ದ ಅವರು ಉಪಯೋಗ ಮಾಡಿದರೆ ಅದನ್ನು ಇವರು ಈ ರೀತಿಯಾಗಿ ತಿರುಚಿದ್ದಾರೆ ಅಂತ ತಿಳ್ಕೊಂಡು ಅವ್ರ ವಿರುದ್ಧ ಒಂದು ಷಡ್ಯಂತ್ರ ನಡೆದಿದೆ. ಸಿ ಟಿ ರವಿ ಅವ್ರದ್ದು ನಿನ್ನೆ ಕ್ಲಿಪ್ಪಿಂಗ್ಸ್ ನೋಡ್ತಾ ಇದ್ದೆ ನಾನು ರಾತ್ರಿ. ಅವರು ಕೂಡ ಹೇಳ್ತಾರೆ ನನಗೆ ಕೊಲೆ ಥ್ರೆಟ್ ಇದೆ, ನನ್ನನ್ನು ಇವ್ರು ಏನೋ ಮುಗಿಸೋಕೆ ಕೊಟ್ಟಿದ್ದಾರೆ ಅನ್ನುವಂಥ ಮಾತು ಅವ್ರ ಬಾಯಿಂದ ಬರ್ತಾ ಇತ್ತು. ಒಬ್ಬ ರಾಜ್ಯದ ಮಾಜಿ ಮಂತ್ರಿ, ರಾಷ್ಟ್ರೀಯ ನಾಯಕರಾಗಿದ್ದಾರೆ, ಈಗ ಸದ್ಯ ಎಮ್ ಎಲ್ ಸಿ ಆಗಿ ಅವರು ಇದ್ದಾರೆ. ಅದು ಸ ವಿಧಾನಸಭಾದ ಒಳಗಡೆ ನಡೆದಿರ್ತಕ್ಕಂಥ ಕಾರ್ಯಕ್ಕೋಸ್ಕರ ಹೊರಗಡೆ ಫೋರ್ಸ್ ಅವಶ್ಯಕತೆ ಇರಲಿಲ್ಲ ಅಂತ ಇವತ್ತು ನಮಗೆ ಅನಿಸ್ತಾ ಇದೆ. ಇದೊಂದು ಅತ್ಯಂತ ವ್ಯವಸ್ಥಿತವಾಗಿ ಸರ್ಕಾರ ಅವ್ರ ಮೇಲೆ ಒಂದು ಷಡ್ಯಂತ್ರ ಮಾಡಿ ಈ ಒಂದು ಘಟನೆಯಲ್ಲಿ ಸಿಕ್ಕಾಕ್ಸೋ ಕೆಲಸ ಮಾಡ್ತಾ ಇದೆ. ನ್ಯಾಯವಾದಿಗಳಾಗಿ ನನ್ನ ಜೊತೆ ಪ್ರವೀಣ್ ಹಿರೇಮಠ, ಡಿ ಡಿ ಪಾಟೀಲ್, ವಿನೋದ್ ಪಾಟೀಲ್ ಇವರೆಲ್ಲ ಇದ್ದಾರೆ. ಈಗಾಗಲೇ ಅವರು ಬೇಲ್ ಅಪ್ಲಿಕೇಶನ್ಗಾಗಿ ಸಂಬಂಧಪಟ್ಟಂತೆ ಎಲ್ಲ ವ್ಯವಸ್ಥೆಯನ್ನು ತಯಾರಿ ಮಾಡಿಕೊಂಡಿದ್ದಾರೆ. ಅವರನ್ನು ಇಲ್ಲಿ ಹಾಜರು ಮಾಡಿದ ತಕ್ಷಣ ನಾವು ಬೇಲ್ ಅಪ್ಲಿಕೇಶನ್ ಮೂವ್ ಮಾಡ್ತೇವೆ.
ಈಗ ಕೋರ್ಟ್ ಸ್ಟಾರ್ಟ್ ಆಗೋದು ಹತ್ತುವರೆಗೆ. ಈಗ ನೀವು ಇಷ್ಟು ಲೌಟ್ ಏನು ನ್ಯಾಯಾಧೀಶ ಮನೆ ಬಂದಿರೋ?
ನ್ಯಾಯಾಧೀಶರ ಮನೆ ಮುಂದೆ ಅವ್ರನ್ನ ಹಾಜರು ಮಾಡ್ಬೋದು, ಕೋರ್ಟ್ ಕೋರ್ಟ್ಗೆ ಹಾಜರು ಮಾಡ್ಬೇಕಂತೇನಿಲ್ಲ, ಒಬ್ಬ ಹೋಮ್ ಆಫೀಸಿಗೆ ಅವರನ್ನು ಹಾಜರು ಮಾಡ್ಬೋದು.
ಹೋಮ್ ಆಫೀಸಿಗೆ ಹಾಜರು ಮಾಡ್ಬೋದು.
ಆ ರೀತಿಯಿಂದ ಗೌರ್ಮೆಂಟ್ ನ್ಯಾಯಾಧೀಶರ ಮನೆ ಮುಂದೆ ಅವ್ರನ್ನ ಹಾಜರು ಮಾಡ್ತಾರೆ ಅನ್ನುವಂಥ ಮಾಹಿತಿ ಇರ್ಬೋದು. ಆ ದೃಷ್ಟಿಯಿಂದ ನಾವು ಆ ಕೆಲಸಕ್ಕೆ ನಾವು ತಯಾರಾಗಿದ್ದೀವಿ.
ಅಂದ್ರೆ ಈಗ ಇನ್ ಕೇಸ್ ಇಲ್ಲಿ ಬೆಳಗಾವಿಯಲ್ಲಿ ಬೇಲ್ ಸಿಗಲ್ಲ, ಹೈಕೋರ್ಟಿಗೆ ಮೊರೆ ಹೋಗೋದು ಈ ತರ ಎಲ್ಲ.
ನೋಡೋಣ, ಅದು ಮುಂದೆ ಈ ಪ್ರೊ ಪ್ರೊಸೀಜರ್ ಎಲ್ಲ ಮುಗಿಲ್ಲ, ಅದಾದಮೇಲೆ ಮುಂದಿನ ಕ್ರಮ. ಈಗಾಗಲೇ ಅದೇ ಪ್ರಪಂಚ
ಸರ್, ಈಗ ಯಾವೆಲ್ಲ ಸಿದ್ಧತೆ ಮಾಡ್ಕೊಂಡಿರಿ?
ಇಲ್ಲ, ನಾವು ಜಾಮೀನಿಗೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೇವೆ. ಒಬ್ಬ ಜನಪ್ರತಿನಿಧಿನ ರಾತ್ರಿ ಇಡೀ ಅಲೆದಾಡಿಸೋದು ಇದು ಒಂದು ಅದು ಒಂದು ಅಪರಾಧ ಪ್ರಕ್ರಿಯೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾವು ಕ್ವಾರ್ಟರ್ಸ್ ಬೆಳಗ್ಗೆ ಮಾಡ್ಕೊಂಡು ಕೊಟ್ಟಿಲ್ಲ ನಾವು.
ಅವರೇನು ಭಯೋತ್ಪಾದಕರಲ್ಲ, ಗೌರವಾನ್ವಿತ ಒಬ್ಬ ಒಂದು ರಾಷ್ಟ್ರೀಯ ಪಕ್ಷದ ನಾಯಕರು. ಅವರನ್ನು ಈ ರೀತಿ ನಡೆಸ್ಕೊಡೋದು ತೀರಾ ಖಂಡನೀಯ. ಕರ್ನಾಟಕದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ.
ಇವಿಷ್ಟು ಆ ಸಿ ಟಿ ರವಿ ಪರ ವಕೀಲರು ಹೇಳ್ತಿರುವಂಥದ್ದು. ಕ್ಯಾಮ್ರಾ ನಡೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, ಬೆಳಗಾವಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.